ಏನಿದು, ಎಷ್ಟೊತ್ತಾದ್ರೂ ಇವ್ರು ಹೋಗಿ ಬರ್ತೀನಿ ಅಂತ ಹೋದವರು ಬಂದೇ ಇಲ್ವಲ್ಲ, ಎಲ್ಲಿ ಹೋಗಿರ್ಬೋದು ಇವ್ರು? ಅಲ್ಲ, ನಮ್ ಸಂಗಮೇಶ್ ಊರಿಂದ ಬರ್ತಾನಂತ ಚೆನ್ನಾಗ್ ಗೊತ್ತಿವ್ರಿಗೆ, ಆದ್ರೂ ಇಷ್ಟು ತಡ ಮಾಡಿದಾರಲ್ಲ ಇವ್ರು, ಎಲ್ಲಿ ಹೋಗಿರ್ಬೋದು ದೇವ್ರೇ? ಇನ್ಯಾವಾಗ ಬರ್ತಾರೋ?
ಜಾನಕಿ, ಜಾನಕಿ,
ಬನ್ರಿ. ಅಲ್ಲ ರೀ, ಏನ್ರಿ ಈಗ ಬರ್ತಾ ಇದ್ರಲ್ಲ? ಇವತ್ತು ನನ್ನ ಮೈದುನ ಸಂಗಮೇಶ್ ಊರಿಗೆ ಬರ್ತಾ ಇದ್ದೇನೆ, ಗೊತ್ತಿದ್ದು ಸಹ ತಡ ಮಾಡಿ ಬಂದ್ರಿ, ಬೇಗ ಬರ್ಬಾರ್ದೇನು?
ಬೇಗ ಬರೋಣ ಅಂತ ಹೋಗಿದ್ದೆ ಜಾನಕಿ. ಆದರೆ ನಮ್ಮೂರಿಗೆ ಸರ್ವೆ ಕಿನಾಲ್ ಸರ್ವೆ ಆಫೀಸರ್ ಬಂದಿದ್ದರು. ಅವರ ಹತ್ತಿರ ಸ್ವಲ್ಪ ಮಾತನಾಡುತ್ತಾ ನಿಂತೆ, ಅದಕ್ಕೆ ಬರ್ಲಿಕ್ಕೆ ಲೇಟ್ ಆಯ್ತು.
ಹೌದೇನ್ರಿ? ಪರವಾಗಿಲ್ಲ ಬಿಡಿ. ಬಡತನದಿಂದ ಬಂದ ಈ ನಮ್ಮ ವಾಲ್ಮೀಕಿ ಜನಾಂಗಕ್ಕೆ ನೀರಾವರಿ ಯೋಜನೆ ಬಂದಿದ್ದು ಒಂದ್ ರೀತಿ ಒಳ್ಳೇದಾಯ್ತು ಬಿಡಿ.
ಆದ್ರೆ ಏನು ಮಾಡೋದು ಜಾನಕಿ, ಬಂದ ಅವಕಾಶವನ್ನು ಸರಿಯಾಗಿ ಬಳಕೆ ಮಾಡಿಕೊಳ್ಳಲಾರದೆ ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ ಈ ನಮ್ಮ ಜನರು. ಸರ್ಕಾರದಿಂದ ಬಂದ ಅವಕಾಶವನ್ನು ಸರಿಯಾಗಿ ಬಳಕೆ ಮಾಡಿಕೊಳ್ಳುತ್ತಾ ಹೋದರೆ ಈ ರೈತರಿಗಿರುವ ತಾಕತ್ತು ಇನ್ನಾರಿಗಿದೆ? ಅದನ್ನು ಬಿಟ್ಟು ತಮ್ಮ ತಮ್ಮಲ್ಲೇ ಜಗಳವಾಡುತ್ತಾ ಕುಳಿತುಕೊಂಡರೆ ಬಂದ ಅವಕಾಶವೂ ಕೂಡ ಕೈ ತಪ್ಪಿ ಹೋಗುತ್ತವೆ.
ಹೌದ್ ನೋಡ್ರಿ, ಈ ನಮ್ಮ ಜನಗಳು ಅದ್ ಯಾವಾಗ ಬುದ್ಧಿವಂತರಾಗ್ತಾರೋ ಆ ದೇವ್ರಿಗೆ ಗೊತ್ತು.
ಹೌದು ಜಾನಕಿ, ಈ ನಮ್ಮ ನಾಡಿನಲ್ಲಿ ಕೆಲವು ಹಳ್ಳಿಗಳಲ್ಲಿ ನೀರಾವರಿಯಾಗಿದೆ. ಆದರೆ ತಮ್ಮ ತಮ್ಮಲ್ಲಿ ಹೊಂದಾಣಿಕೆ ಇಲ್ಲದ ಕಾರಣ ಜಗಳವಾಡಿ ಪಂಪ್ ಸೆಟ್ಗಳು ಕೂಡ ತುಕ್ಕು ಹಿಡಿದಿವೆ. ಇನ್ನು ಕೆಲ ಪಂಪ್ ಸೆಟ್ಗಳು ಕೂಡ ರೈತರು ಮಾರಿದ್ದು ಇದೆ.
ಆ ನೋಡ್ರಿ, ಅದೇನೇ ಆಗ್ಲಿ, ಆದ್ರೆ ಒಮ್ಮೆ ಬಂದ ಅವಕಾಶ ಮತ್ತೆ ಮತ್ತೆ ಬರೋಲ್ಲ. ಈಗ ಅವಕಾಶ ನಿಮ್ ಕೈ ಸಿಕ್ಕಿದೆ ಅಂದ್ಮೇಲೆ ನೀವು ರೈತರನ್ನೆಲ್ಲ ಒಗ್ಗೂಡಿಸಿ ನೀವು ಮಾಡುವ ಭಾಷಣವಾಗಿರ್ಲಿ ಅಥವಾ ಅವ್ರಿಗೆ ತಿಳಿಸುವ ರೀತಿ ಆಗಿರ್ಲಿ, ಹೇಗಿರ್ಬೇಕಂದ್ರೆ ಅಧಿಕಾರಿಗಳು ತಾವಾಗಿ ಬಂದು ನಮ್ಮಂಥ ರೈತರಿಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ಬೇಕು. ಹಾಗಿರ್ಬೇಕು ನೀವು ಹೇಳೋ ರೀತಿ
ಅನ್ನೋದ್ರಲ್ಲಿ ಏನಿದೆ ಜಾನಕಿ, ನಮ್ಮ ಕನ್ನಡ ನಾಡಿನ ತುಂಗಭದ್ರಾ ವರದಾ ನದಿಗಳನ್ನು ನದಿಗಳ ನೀರನ್ನು ಹಿಡಿದಿಟ್ಟುಕೊಳ್ಳಲಾರದೆ ಹಾಗೇ ಬಿಟ್ಟಿದ್ದಾರೆ. ಆದರೆ ಅದೇ ಆಂಧ್ರ ಜನರು ಆ ನೀರನ್ನು ಹಿಡಿದಿಟ್ಟುಕೊಂಡು ಭೂಮಿಯನ್ನು ಫಲವತ್ತಾಗಿ ಮಾಡಿಕೊಂಡಿದ್ದಾರೆ. ಇದು ಒಂದು ಸಾಕ್ಷಿಯಾಗಿ ನಿಂತಿದೆ ಈ ನಮ್ಮ ಕರ್ನಾಟಕದ ಜನತೆಗೆ.
ಹಾ ಹಾ ಅದೇನೇ ಆಗ್ಲಿ, ನೀವು ಮಾತ್ರ ಈ ಅವಕಾಶ ಉಪಯೋಗ ಮಾಡಿಕೊಳ್ಳೇಬೇಕು. ಯಾರು ಹೇಗಿದ್ರೆ ನಮ್ಗೇನು, ನೀವು ಮಾತ್ರ ಕೈ ಬಿಡ್ಬೇಡಿ, ಆಯ್ತಾ?
ಹೌದು ಜಾನಕಿ, ನಾನು ಕೂಡ ಆ ಅದೇ ಪ್ರಯತ್ನದಲ್ಲಿದ್ದೇನೆ. ಮುಂದೆ ಏನಾಗುತ್ತದೆ ಎಂದು ಕಾದು ನೋಡೋಣ. ಹಾ, ಸಂಗಮೇಶ್ ಇನ್ನೂ ಬರ್ಲಿಲ್ಲವೇ?
ಏನರಪ್ಪ, ಇಷ್ಟೊತ್ತಾದ್ರೂ ಇನ್ನು ಬರ್ಲೇ ಇಲ್ಲ ನೋಡಿ, ಅದೆಲ್ಲಿದಾನೋ ಏನು?
ಬಾ ಮತ್ತೆ ಸಂಗಮೇಶ್ ಬರುವರೊಳಗೆ ನಿನ್ನ ಕಂಠದಿಂದ ಸರಿಗಮ ಪದ ನುಡಿಸಬಾರದೆ?
ಅಯ್ಯೋ ಹೋಗ್ರಿ, ಸದಾಶಿವನಿಗೆ ಯಾವಾಗ್ಲೂ ಅದೇ ಧ್ಯಾನ ಅಂತೆ, ನಿಮಗಂತೂ ಯಾವಾಗ್ಲೂ ಇದೇ ಧ್ಯಾನ.
ಬಾರೆ ನನ್ನ ಬಂಗಾರಿ, ನಿನಗಾಗಿ ಓಡಿ ಬಂದಿನ ಹಕ್ಕಿಯಂತೆ.
ಹೌದಾ ನನ್ ರಾಜ? ಆಗ್ಲಿ.
ಮಾನವರೆಲ್ಲ ದೇವರು ಅಲ್ಲ ಕೇಳಮ್ಮ. ಕಿರುವಿನ ಮನೆಗೆ ಬಾಗಿಲ ದೀಪ ನೀನಾದೆ, ನೀನಾದೆ, ಮರಳಿನ ಮೇಲೆ ಆದರ ತೋರು ನೀನಾದೆ, ಹೌದು ನೀನಾದೆ. ಭೂಲೋಕದಲ್ಲಿ ಯಾರಿಗೂ ಬೆಲೆಯಿಲ್ಲ, ಕನಿಕರಿಸಿ ಕರುಣಿಸುತ್ತ ಬಲಗೊಳಿಸಿ ಬದುಕಿಸುತ್ತ ದೇವರ ರೂಪವಿದೆ.
ಏನೋ ಈಗ್ಲಾದ್ರೂ ಸಮಾಧಾನ ಆಯ್ತೆ ಹಾರಿ ಬಂದ ಕಳ್ಳ ಹಕ್ಕಿಗೆ.
ಸಂಗೀತ ಎಂದರೆ ಯಾರಿಗೆ ಇಷ್ಟ ಇಲ್ಲ? ಸತ್ತವರು ಕೂಡ ಸತ್ತವರು ಕೂಡ ಎಚ್ಚರಗೊಳ್ಳುತ್ತಾರೆ. ಬಾ ಮೈಲಾರಿ, ಈಗ ಬಂದೇನಪ್ಪ?
ಹೌದಣ್ಣ, ಬರಲು ಟ್ರೈನ್ ಸ್ವಲ್ಪ ಲೇಟ್ ಆಯ್ತು, ಅದಕ್ಕೆ ಬರಲು ತಡವಾಯ್ತು. ಅಣ್ಣ ಅಣ್ಣ ಅತ್ತಿಗೆ ಚೆನ್ನಾಗಿದ್ದೀರಾ?
ಬರಪ್ಪ, ನಮಗೇನು ಕಡಿಮೆ ಆಗಿದೆ ನೋಡು. ದೇವ್ರ ಹಾಗೆ ನಿಮ್ಮಣ್ಣ ಇದ್ದಾರೆ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಾರೆ. ನಮ್ಮಿಬ್ಬರಿಗೋಸ್ಕರ ಗಾಢದ ಎತ್ತನಾಗಿ ದುಡಿಯೋ ನಮ್ಮ ಮೈಲಾರಿದ್ದಾನೆ. ನನ್ನ ಹೆತ್ತ ತಾಯಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡೋ ನೀನಿದೀಯ. ಇಷ್ಟೆಲ್ಲ ಇರ್ಬೇಕಾದ್ರೆ ನನಗೇನಪ್ಪ ಕೊರತೆ?
ಅತ್ತಿಗೆ, ಚಿಕ್ಕಂದಿನ ಚಿಕ್ಕಂದಿನಿಂದಲೂ ತಾಯಿಯ ಆಸರೆಯನ್ನು ಕಾಣದ ನಮಗೆ ನೀವು ಬಂದು ಆ ತಾಯಿ ಸ್ಥಾನವನ್ನು ತುಂಬಿದ್ದೀರಾ. ಹೆತ್ತ ಮಕ್ಕಳಂತೆ ನಮ್ಮನ್ನು ನೋಡಿಕೊಂಡಿದ್ದೀರಾ. ನಿಜವಾಗಲೂ ನೀನೇ ಹೆತ್ತ ತಾಯಿ ಅಮ್ಮ, ನೀನೇ ಹೆತ್ತ ತಾಯಿ.
ನೋಡು ಸಂಗಮೇಶ, ಈ ನಿಮ್ಮ ಅತ್ತಿಗೆ ನಿಮ್ಮ ಮೇಲೆ ಪ್ರಾಣವನ್ನೇ ಇಟ್ಟುಕೊಂಡಿದ್ದಾಳೆ. ತಾಯಿ ಸ್ಥಾನವನ್ನು ತುಂಬಿಕೊಂಡಿರುವ ಈ ತಾಯಿ ಸ್ಥಾನವನ್ನು ಉಳಿಸಿಕೊಂಡು ಹೋಗುವ ಭಾರ ನಿಮ್ಮಲ್ಲಿಯೇ ಕೂಡಿದೆ.
ಅಣ್ಣ, ನನ್ನ ಜನ್ಮ ಇರುವರೆಗೂ ನಿಮಗೆ ಯಾವುದೇ ಕೇಡು ಬರೋದಂತೆ ನಾನು ನೋಡಿಕೊಳ್ಳುತ್ತೇನಣ್ಣ, ನೋಡಿಕೊಳ್ತೇನೆ. ಇದು ಈ ನಿಮ್ಮ ಪಾದದ ಮೇಲೆ.
ಎದ್ದೇಳು ಕಂದ, ಆ ಬನಶಂಕರಿ ತಾಯಿ ನಿನ್ನ ನೂರು ಕಾಲ ಸುಖವಾಗಿ ಚೆನ್ನಾಗಿಟ್ಟಿರ್ಲಪ್ಪ.
ಹಾ ಅತ್ತಿಗೆ, ನಿಮಗೇನು ತಂದಿದ್ದೇನೆ ಅಂತ ಗೊತ್ತಾ? ಒಂದು ನಿಮಿಷ.
ಏನಪ್ಪ
ಅಣ್ಣ, ನಿಮಗೆ ಪಂಚೆ ಶರ್ಟ್ ಅನ್ನು ತಂದಿದ್ದೇನೆ. ಅತ್ತಿಗೆ, ನಿಮಗೆ ಸೀರೆಯನ್ನು ತಂದಿದ್ದೇನೆ, ತೆಗೆದುಕೊಳ್ಳಿ.
ಏನಪ್ಪ ಇದೆಲ್ಲ ಬಟ್ಟೆ ಬರೆಗಳು ಇದನ್ನೆಲ್ಲ ಯಾಕಪ್ಪ ತಂದೆ ಸಂಗಮೇಶ?
ಹೌದು ಸಂಗಮೇಶ, ಇದೇ ಹಣದಿಂದ ನಿನ್ನ ಕಾಲೇಜಿಗೆ ಖರ್ಚು ಮಾಡಿಕೊಂಡಿದ್ದರಾಗಿತ್ತು. ಯಾಕಪ್ಪ ತಂದೆ ಈ ಬಟ್ಟೆಗಳನ್ನು?
ಅಣ್ಣ, ಈ ವರ್ಷ ನಮ್ಮ ಕಾಲೇಜಿನಲ್ಲಿ ಸ್ಕಾಲರ್ಶಿಪ್ ಅಂತ ಎರಡ್ ಸಾವಿರ ರೂಪಾಯಿ ಹಣ ಬಂದಿತ್ತು. ಅದಕ್ಕಾಗಿ ಬರುವಾಗ ನಿಮ್ಮಿಬ್ಬರಿಗೂ ಬಟ್ಟೆಯನ್ನು ತೆಗೆದುಕೊಂಡು ಬಂದೆ.
ನೋಡು ಸಂಗಮೇಶ್, ನಾವು ಹಳ್ಳಿಯಲ್ಲಿ ಹುಟ್ಟಿದವರು, ಹೊಲಗದ್ದೆಗಳಲ್ಲಿ ದುಡಿಯುವರು. ಹೊಟ್ಟೆಯನ್ನು ಕಟ್ಟಿ ಬಟ್ಟೆ ಬಟ್ಟೆಯನ್ನು ಕಟ್ಟಿ ಹೊಟ್ಟೆ ಹೊಟ್ಟೆಯನ್ನು ಕಟ್ಟಿ ಬಟ್ಟೆಯನ್ನು ಬಿಟ್ಟು ಮಣ್ಣಿನಲ್ಲಿ ಮೇಟಿ ಹಿಡಿಯುವ ಮೇಟಿ ಹಿಡಿದು ದುಡಿಯುವ ರೈತರು ನಮಗೆಲ್ಲ ಯಾಕಪ್ಪ ಈ ಹೊಸ ಬಟ್ಟೆಗಳು?
ಹೌದು ಮೈದಿನ, ನೀನು ಶಹರ್ನಲ್ಲಿ ಓದೋನು, ನಿನಗೋಸ್ಕರ ಒಂದ್ ನಾಲ್ಕು ಜೊತೆ ಒಳ್ಳೆ ಬಟ್ಟೆಯನ್ನು ತೆಗೆದುಕೊಂಡ್ಬಿಟ್ಟು ಇದೇನಪ್ಪ ನಮ್ಗೆ ಯಾಕಪ್ಪ ಇದನ್ನೆಲ್ಲ ತರಕ್ ಹೋಗಿದ್ದೆ ನೀನು?
ಅತ್ತಿಗೆ, ಇಷ್ಟು ವರ್ಷ ನನಗೋಸ್ಕರ ನೀವು ಶ್ರಮ ಪಟ್ಟಿದ್ದು ಸಾಲದೆ? ಯಾವ ಜನ್ಮದ ಋಣಾನುಬಂಧನೋ ಏನೋ, ಈ ಜನ್ಮದಲ್ಲಿ ನೀವು ನನಗೆ ತಾಯಿ ಹಾಗೆ ಸಿಕ್ಕಿದ್ದೀರಾ. ಅದು ನನ್ನ ಪುಣ್ಯ ಅತ್ತಿಗೆ, ನನ್ನ ಪುಣ್ಯ.
ಅಣ್ಣ, ಅತ್ತಿಗೆ.
ಬಾ ಮೈಲಾರಿ, ಯಾರು ಬಂದಿದ್ದಾರಂತೆ ನೋಡಪ್ಪ.
ಸಂಗಮೇಶ್, ಯಾವ ಬಂದೆ? ಚೆನ್ನಾಗಿದೆ ತಾನೆ?
ಹಾ ನಾ ಈಗ ತಾನೇ ಬಂದೆ, ಚೆನ್ನಾಗಿದ್ದೇನೆ.
ಸಂಗಮೇಶ್, ಪರೀಕ್ಷೆ ಹೇಗಾಯ್ತು? ನೋಡು ಸಂಗಮೇಶ್, ಇಡೀ ನಮ್ಮ ತಾಲೂಕಿಗೆ ನೀನು ಫಸ್ಟ್ ರ್ಯಾಂಕ್ ಬರಬೇಕು. ಈ ರೈತನ ಮಕ್ಕಳು ಯಾವುದ್ರಲ್ಲ ಕಡಿಮೆ ಇಲ್ಲ ಅಂತ ಜಗತ್ತಿಗೆ ಎತ್ತಿ ತೋರಿಸಬೇಕು.
ಖಂಡಿತವಾಗಲೂ ಅಣ್ಣ, ಈ ನಿಮ್ಮ ಆಸೆಯನ್ನು ನೆರವೇರಿಸ್ತೇನೆ. ಇದು ನೆನಪ ಸತ್ಯನಾ? ಇದು ಸತ್ಯ.
ಆ ನಂಬಿಕೆ ನನಗಿದೆ ಸಂಗಮೇಶ. ನಿಮ್ಮಣ್ಣ ನಿನಗೋಸ್ಕರ ಅದಷ್ಟೆಲ್ಲ ಕಷ್ಟಪಟ್ಟು ವಿದ್ಯಾವಂತನಾಗಿ ಮಾಡಿದಾರಪ್ಪ. ನಂದೇ ಹೋಗ್ತಾರೆ ಈ ಬಾಳಿಗೆ ನಿನ್ನ ವಿದ್ಯೆ ಬೆಳಕಾಗ್ಬೇಕು. ಬಡತನದಿಂದಲೊಂದ ಈ ಬದುಕಿಗೆ ನಿನ್ನ ವಿದ್ಯೆ ಬೆಳಕಾಗ್ಬೇಕು. ಸಂಗಮೇಶ, ಓದಿ ದೊಡ್ಡ ಅಧಿಕಾರಿಯಾಗಿ ಬರ್ತಿ ಎಂಬ ನಂಬಿಕೆ ನನಗಿದೆ. ಏನ್ರಿ ಅಲ್ವೇನ್ರಿ? ನಡಿಪ, ಹಾಗಾದ್ರೆ ನಿಮ್ಗೋಸ್ಕರ ಸಿಹಿ ಅಡ್ಗೆ ಮಾಡ್ತೀನಿ, ಒಟ್ಟಿಗೆ ಸೇರಿ ಊಟ ಮಾಡೋಣ. ಏನಂತೀಯ?
ಅತ್ತಿಗೆ, ಇದೇ ಸಮಯದಲ್ಲಿ ತಮ್ಮ ಬರುವ ಕಾಲದಲ್ಲಿ ಒಂದು ಗೀತೆ ಹಾಡಬಾರ್ದೆ?
ಅಯ್ಯೋ ನನ್ ರಾಜ, ನೀ ಕೇಳಿದ್ರೆ ಇಲ್ಲ ಅನ್ನಕ್ಕಾಗುತ್ತೇನೋ? ಅವನಿಗಿಂತ ಮೊದಲು ನಿನಗೆ ಅವಸರ ಇದೆ ಅಂತ ಕಾಣುತ್ತೆ. ಏನಪ್ಪ ನೀನು ಕೇಳಲ್ಲ, ನಗೋ ಸ್ವಲ್ಪ.
ಅತ್ತಿಗೆ, ಇದೇ ಸಂತೋಷದಲ್ಲಿ ಒಂದು ಗೀತೆಯನ್ನು ಹಾಡಿ.
ಆಗ್ಲಪ್ಪ, ಹಾ ಹಾಡಿ.
ತಿಂಗಳ ಬೆಳಕಿನ ಅಂಗಳದಲ್ಲಿ ಹರಿದ ಪ್ರೀತಿಯ ಸಂಚಾರ, ದೇವರು ಬಂದರೆ ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಿದ ಪ್ರೀತಿಯ ಸಂಚಾರ, ದೇವರು ಬಂದರೆ ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಿದ ಪ್ರೀತಿಯ ಸಂಚಾರ, ದೇವರು ಬಂದರೆ ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ನಮ್ಮೆದೆಯೊಳಗೆ ಕನಸೊಳಗೆ ಪ್ರತಿ ಮನಸೊಳಗೆ ಅಹ ನಿರ್ಮಲತೆ ಮದುವೆ. ಅಲ್ಲ ನಮ್ಮ ಅಲ್ಲ ಇವನು ನಮ್ಮ ದೇವರು, ಕೋಟಿ ಜನ್ಮ ಬಲ್ಲವರು ಕೋಟಿ ದೇವರು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ.
ರಕ್ತಗಳ ಕಾವಲಲ್ಲಿ ಕೈಗಳಿಗೆ ಬೆಳಕು, ಈ ಅಲ್ಲರ ಕಾವಲಲ್ಲಿ ನಮಗಳಿಗೆ ಬದುಕು. ಅಲ್ಲ ಅಲ್ಲ ಇವನು ಲಲ್ಲ ದೇವರು, ಕೋಟಿ ಜನ್ಮ ಬಂದರು ಕೋಟಿ ಗೌಡರು. ಬೆಳಕಿನ ಅಂಗಳದಲ್ಲಿ ಅರಳದ ಪ್ರೀತಿಯ ಸಂಸಾರ, ದೇವರು ಬಂದರು ನಾಟಕದ ಸರ್ಕಾರ. ನಾದನ ಸಿರಿನು ರೈತನ ಕಾಣು ಒಲವಿನ ತೊಳಗುಂಟು. ಇದು ತುಂಬಿದ ಸಂಸಾರ, ಇಲ್ಲಿ ಪ್ರೀತಿಯ ಅಧಿಕಾರ, ಹೊಸ ಕಂದನ ಅಳುವಂತೆ ಪ್ರತಿಯೊಬ್ಬರ ಮಮಕಾರ. ಆ ಬ್ರಹ್ಮನ ಕೈಯಲ್ಲಿದೆ ಜಗದ ಲೆಕ್ಕಗಳು, ಈ ಅಲ್ಲನ ಕೈಯಲ್ಲಿದೆ ನಮ್ಮ ಸುಖ ದುಃಖಗಳು. ಅಲ್ಲ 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 ಇವನು ಲಲ್ಲ ದೇವರು, ಕೋಟಿ ಜನ್ಮ ಬಂದರು ಕೋಟಿ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲಲ ಬೈಲಾಲ.
ಬಾ ಕಾಳಿಂಗ ಬಾ.
ಕೆಲಸ ಕೆಲಸವಿಲ್ಲದೆ ಎಲ್ಲಿಯೂ ಕಾಲಿಡುವುದಿಲ್ಲ ಈ ಕಾಳಿಂಗ. ತೆಗೆದುಕೊಳ್ಳಿ ನೋಟಿಸನ್ನು, ಇದಕ್ಕೆ ನಿಮ್ಮ ಒಪ್ಪಿಗೆಯನ್ನು ತಿಳಿಸಿ.
ಮೈಲಾರಿ, ಈ ಚೀಟಿಯಲ್ಲಿ ಏನಿದೆ ಅಂತ ನೋಡಪ್ಪ.
ನಮ್ಮ ನಾಲ್ಕು ಎಕರೆ ಹೊಲವನ್ನ ಫ್ಯಾಕ್ಟ್ರಿ ಕಟ್ಟಲಿಕ್ಕೆ ಮಾರಾಟ ಮಾಡ್ಬೇಕಂತ ನೋಟಿಸ್ ಕಳಿಸಿದಾರಣ್ಣ.
ಸಾಧ್ಯವಿಲ್ಲ. ವಂಶ ಪರಂಪರೆಯಿಂದ ದುಡಿದುಕೊಂಡು ಬಂದಿರುವ ನಮ್ಮ ಆಸ್ತಿಯನ್ನು ಮಾರಲು ಸಾಧ್ಯವಿಲ್ಲ. ನೋಡು ಕಾಳಿಂಗ, ಬಂದ ದಾರಿಗೆ ಸುಂಕವಿಲ್ಲವೆಂದು ಹೊರಟು ಹೋಗು ಇಲ್ಲಿಂದ.
ರಾಜುವಪ್ಪ, ಹೆಸರ ತಕ್ಕ ಹಾಗೆ ನೀನು ಬಾಳ್ಬೇಕಾದ್ರೆ ಸುಮ್ನೆನಾ? ಸುಮ್ನೆ ನಮ್ಮ ದಣಿಯವರ ಮಾತಿಗೆ ಒಪ್ಕೊಂಡ್ರೆ ಸರಿ, ಇಲ್ಲದಿದ್ದರೆ ಮುಂದೆ ನಡೆಯುವುದೇ ಬೇರೆ.
ಲೇ ಕಾಳಿಂಗ, ಮತ್ತೊಬ್ಬರ ಮನೆ ಎಂಜಲು ತಿಂದು ಬದುಕುತ್ತಿರುವ ನಾಯಿ ನನ್ನ ಮಗನೇ, ಆ ನಿಮ್ಮ ಕೆಟ್ಟ ಸಾಹುಕಾರದ ಸಾಹುಕಾರನ ದಿಟ್ಟತನಕ್ಕೆ ಹೆದರಿ ನಮ್ಮ ಹೊಲ ನಿಮಗೆ ಕೊಡ್ಲಿಕ್ಕೆ ನಿಮ್ಮ ಹಾಗೆ ಸಾಹುಕಾರ ಸಾಕಿದ ನಾಯಿ ಎಂದು ತಿಳಿದಿರುವೇನೋ?
ನಾಯಿ ಮೈಲಾರಿ, ಈ ನಿಯತ್ತಿನ ನಾಯಿ ಸಾಕಿದ ದಣಿಯವರ ಮಾತನ್ನು ನೆರವೇರಿಸಲೆಂದೇ ನಾನು ಬಂದಿದ್ದೇನೆ, ಹೊರತು ಹಾಗೆ ಬೊಗಳಿ ಹೋಗೋದಕ್ಕೆ ಅಲ್ಲ. ನಮ್ಮ ಗೌಡರು ತೋರಿಸಿದ ಪ್ರಾಣಿಯನ್ನು ಬೇಟೆಯಾಡಿ ತಿನ್ನುವುದೇ ಈ ನಾಯಿಯ ಕೆಲಸ.
ಏ ಮಿಸ್ಟರ್, ಸುಮ್ಮನೆ ಇಲ್ಲಿಂದ ಹೊರಟು ಹೋಗ್ತೀಯಾ ಇಲ್ಲ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಒದ್ದೊಳ ಹಾಕ್ಸ್ಬೇಕಾ?
Police complaint? ಈ ಕಾಳಿಂಗ ಸರ್ಪವನ್ನು ಅರೆಸ್ಟ್ ಮಾಡುವ ಅಧಿಕಾರಿ ಯಾರಿದ್ದಾರೆ ಈ ಊರಿನಲ್ಲಿ? ಕೋರ್ಟು ಕಚೇರಿ ಎಲ್ಲ ನಮ್ಮ ದಣಿಯರ ಜೇಬಿನಲ್ಲಿರುವಾಗ ಯಾವ ಅಧಿಕಾರಿಯು ನನ್ನನ್ನೇನು ಮಾಡಲಾರರು.
ಲೋ ಮಚ್ಚ, ಅಧಿಕಾರ ಇದೆ ಎಂದ ಮಾತ್ರಕ್ಕೆ ಸರ್ಕಾರ ಏನು ನಿಮ್ಮಪ್ಪಂದಲ್ಲಲೇ ಅವಿವೇಕಿ. ಯಾವುದೇ ಕಾರಣಕ್ಕೂ ನಮ್ಮ ಹೊಲವನ್ನು ಮಾರುವುದಿಲ್ಲ, ಸುಮ್ಮನೆ ಹೊರಟು ಹೋಗು.
ಸರ್ಕಾರವೆಂದರೆ ನಮ್ಮ ದಣಿ, ನಮ್ಮ ದಣಿ ಎಂದರೆ ಸರ್ಕಾರ. ಇದನ್ನರಿತು ಸುಮ್ಮನೆ ನಮ್ಮ ಹೊಲ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಮುಂದೆ ನಡೆಯುವುದೇ ಬೇರೆ.
ಏಯ್, ಯಾವನು ನೀನು? ಒಂದ್ಸಾರಿ ಹೇಳಿದ್ರೆ ಅರ್ಥ ಆಗಲ್ಲ ನಿನಗೆ? ನಮ್ಮ ಹೊಲವನ್ನ ನಿನಗೆ ಯಾಕೋ ಬಿಟ್ಕೊಡ್ಬೇಕು? ಸುಮ್ಮನೆ ಹೊರಟು ಹೋಗಿಲ್ಲಿಂದ.
ನೋಡಿ, ಒಂದು ಗಂಡಸಿನ ವ್ಯವಹಾರದಲ್ಲಿ ಒಂದು ಹೆಣ್ಣು ಬರಬಾರ್ದಂತೆ. ಒಂದು ವೇಳೆ ಬಂದರೆ ಇದ್ದ ಮರ್ಯಾದೆಯನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಎಚ್ಚರ.
ಏಯ್, ಏನು ನಮಗೆ ಎಚ್ಚರ ಆಯ್ತ ಹೊತ್ತ ನಾಯಿ? ನನ್ನ ಮನೆಗೆ ಬಂದು ನನಗೆ ಮಾತಾಡೋಕೆ ಎಷ್ಟು ಧೈರ್ಯ ಇರ್ಬೇಕು ನಿನಗೆ? ಒಂದು ಹೇಳ್ತೀನಿ ತಿಳ್ಕೊ. ಲೇ, ನಿಮ್ಮ ಧಣಿ ಎಲ್ಲ ಅವ್ರಪ್ಪ ಬಂದ್ರೆ ಹೊಲ ಬಿಟ್ಕೊಡಲ್ಲ, ಹೋಗಿ ಹೇಳೋನಿಗೆ.
ನಾನು ಇಷ್ಟು ತಿಳಿಸಿ ಹೇಳಿದರೆ ನಿಮಗೆ ಅರ್ಥವಾಗಲಿಲ್ಲವೆಂದರೆ ಅದು ನಿಮ್ಮ ಹಣೆಯ ಬರಹ. ಹೆಡೆ ಎತ್ತಿದ ಘಟ ಸರ್ಪವನ್ನು ಎದುರು ಹಾಕಿಕೊಂಡು ಬದುಕಬಹುದು, ಆದರೆ ಒಬ್ಬ ಎಂ ಎಲ್ ಎನ್ನು ಎದುರು ಹಾಕಿಕೊಂಡು ಹೇಗೆ ಬದುಕ್ತಿರೋ ಬದುಕಿ ತೋರಿಸಿ.
ಲೇ ಕಾಳಿಂಗ, ಈ ಮೈಲಾರಿಯ ಕೋಪದ ತಾಪ ನೆತ್ತಿಗೆ ಮೊದಲು ಇಲ್ಲಿಂದ ಕಾಲ್ ಕಿತ್ತರೆ ಸರಿ, ಇಲ್ಲದಿದ್ದರೆ ಇದೇ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೀಯಾ? ಹುಷಾರ್.
ದೀಪ ಆರುವಾಗ ಮನಸ್ಸಿನ ತಾಪ ಹೆಚ್ಚಾಗುತ್ತದೆ ಅಂತೆ. ಆ ತರದಷ್ಟು ಮಾತಾಡು ನಿನಗೆ ನಿಮಗೆ ಮುಂದೆ ಶಂಕೆ ಕಾತರೆ ಎಂದು ತಿಳಿದುಕೋ. ಬರುತ್ತೇನೆ.
ಮೈಲಾರಿ, ರಾಜಕೀಯದವರನ್ನು ಎದುರು ಹಾಕಿಕೊಂಡು ಬದುಕುವುದು ಬಹಳ ಕಷ್ಟ. ಯಾಕೆಂದರೆ ಅವರು ಯಾವ ಹೊತ್ತಿನಲ್ಲಿ ಯಾರಿಗೆ ಚೂರಿ ಹಾಕುತ್ತಾರೆ ಎನ್ನುವುದು ಗೊತ್ತಾಗುವುದಿಲ್ಲ.
ಅಣ್ಣ, ಅಂತ ರಾಜಕೀಯದವರು ನಮ್ಮ ನೀನು ಮಾಡಲಾಗುವುದಿಲ್ಲ. ನಡೆಯೋಣ, ಹೋಗೋಣ.
ಅಲ್ಲಪ್ಪ, ಹಾಗಂತ ಹುಟ್ಟಿರೋ ಹಾವಿಗೆ ಕೈ ಹಾಕ್ಲಿಕ್ಕಾಗುತ್ತೇನೋ? ಈ ಹಾಳಾದ ರಾಜಕೀಯದವರು ಯಾವ ಸಮಯದಲ್ಲಿ ಹೇಗಿರ್ತಾರೆ ಅಂತ ಗೊತ್ತಿಲ್ಲ. ಯಾವುದಕ್ಕೂ ಸಂಗಮೇಶ, ಮೈಲಾರಿ, ನೀವು ಹುಷಾರಾಗಿರ್ಬೇಕಪ್ಪ.
ಆಯ್ತು.
ಆಯ್ತು, ನಡೆಯತ್ತಿಗೆ ಹೋಗೋಣ.
ಬಾರಪ್ಪ ಹೋಗ್.